Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ನನ್ನ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ಆ್ಯಕ್ಚುಲಿ ವೀಡಿಯೋಸ್ನ ತುಂಬ ಲೇಟಾಗಿ ಅಪ್ಡೇಟ್ ಮಾಡ್ತಿದ್ದೀನಿ. ಏನಕ್ಕಂತಂದರೆ ನನಗೆ ಟೈಮ್ ಇಲ್ಲ. ಸೊ ಅದರಿಂದ ನಾನು ಲೇಟಾಗಿ ವೀಡಿಯೋಸ್ನ ಮಾಡ್ತಾಯಿದ್ದೀನಿ. ದಯವಿಟ್ಟು ನಿಮ್ಮ ಸಪೋರ್ಟ್ ನನ್ನ ಮೇಲೆ ಇದ್ದರೆ ನಾನು ರೆಗ್ಯುಲರ್ ಆಗಿ ವಿಡಿಯೋನ ಮಾಡೋಕ್ಕೆ ಟ್ರೈ ಮಾಡ್ತಿದ್ದೀನಿ ಆ್ಯಂಡ್ ಒಳ್ಳೊಳ್ಳೆ ಕಂಟೆಂಟ್ನ ಕೊಡೋಕ್ಕೆ ಟ್ರೈ ಮಾಡ್ತೀನಿ ಅಂತಲೇ ಹೇಳ್ಬೋದು. ಏನಕ್ಕಪ್ಪ ಇವತ್ತು ನಾನು ವಿಡಿಯೋನ ಮಾಡ್ತಿದ್ದೀನಿ ಅಂತಂದರೆ, ಇವತ್ತಿನ ಸೋಷಿಯಲ್ ಮೀಡಿಯಾದ ಸೆನ್ಸೇಷನಲ್ ವಿಡಿಯೋ ಅಂತಂದರೆ ಸೌಜನ್ಯ ಹಾಗೂ ಸಮೀರ್, ಸಾರಿ, ಸಮೀರ್ ಅವರು ಸೌಜನ್ಯ ಬಗ್ಗೆ ಹೇಳಿರುವಂತಹ ಒಂದು ಕತೆ ರೂಪದ ಒಂದು ಕಂಟೆಂಟ್ ಇರುವಂತಹ ವಿಡಿಯೋ, ಓಕೆನಾ? ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ ಈ ಲಾಸ್ಟ್ ವೀಕಿಂದನೂ ಕೂಡ ಆ ಒಂದು ವಿಡಿಯೋ ಸೋಷಿಯಲ್ ಮೀಡಿಯಾದ ಸೆನ್ಸೇಷನಲ್ ವಿಡಿಯೋ ಅಂತಾನೆ ಹೇಳ್ಬೋದು. ಅಷ್ಟು ಮಟ್ಟಿಗೆ ಅದು ಧೂಳೆಬ್ಬಿಸ್ಬಿಟ್ಟಿದೆ ಸೋಷಿಯಲ್ ಮೀಡಿಯಾದಿಂದ. ಅದಕ್ಕೋಸ್ಕರ ನಾನು ಇವತ್ತು ಆ ವಿಡಿಯೋ ಬಗ್ಗೆ ಮಾತಾಡೋಣ. ಆಕ್ಚುಲಿ ನಾನು ಹೇಳ್ಬೇಕು ಅಂತಂದ್ರೆ ಇನ್ಸ್ಟಾಗ್ರಾಮಲ್ಲೂ ಕೂಡ ಆ ವಿಡಿಯೋ ಬಗ್ಗೆ ಮಾತಾಡಿದ್ದೀನಿ, ಬಟ್ ಇನ್ ಡೆಪ್ತ್ ಆಗಿ ಸೋಷಿಯಲ್ ಮೀಡಿಯಾದಲ್ಲಿ ಅಷ್ಟು ಹೇಳ್ಕೊಳಕ್ಕಾಗಲ್ಲ. ಸೊ ಯೂಟ್ಯೂಬ್ ಚಾನಲಲ್ಲಿ ಅದ್ರ ಬಗ್ಗೆ ಮಾತಾಡೋಣ ಅನಿಸ್ತು, ಅದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾ ಇದ್ದೀನಿ ಗೈಸ್. ಆಕ್ಚುಲಿ ನಾನಿಲ್ಲಿ ಸೌಜನ್ಯನ ಬಗ್ಗೆ ಮಾತಾಡಕ್ ಬಂದಿಲ್ಲ, ಓಕೆನಾ? ಏನಕ್ಕಂತಂದ್ರೆ ನೀವು ಸೌಜನ್ಯನ ಬಗ್ಗೆ ಆಲ್ರೆಡಿ ನಿಮ್ಮೆಲ್ರಿಗೂ ಏನ್ ಕತೆ ಏನ್ ವಿಷಯ ಅಂತ ಅಪ್ ಟು ಡೇಟ್ ಥರ್ಡ್ ಐಯಲ್ಲಿ ಮತ್ತೆ ಸಮೀರ್ ಅವರು ತುಂಬಾ ಸವಿಸ್ತಾರ ಸವಿಸ್ತಾರವಾಗಿ ಅದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದಾರೆ. ಆದ್ರಿಂದ ನಾನು ಇನ್ನೇನು ಹೇಳುವಂತ ವಿಷಯ ಇಲ್ಲ. ಬಟ್ ನಾವ್ ಇವತ್ತು ಸಪೋರ್ಟ್ ಮಾಡ್ಬೇಕಾಗಿರೋದು ಸಮೀರ್ ಅವ್ರಿಗೆ, ಓಕೆನಾ? ನಿಜ ಒಂದ್ ವಿಷಯದ ಬಗ್ಗೆ ಯಾರಿಗಾದ್ರೂ ಏನಾದ್ರೂ ಮಾತಾಡ್ಬೇಕು ಅಂದ್ರೆ ಅಷ್ಟು ಗಟ್ಸ್ ಇರಲ್ಲ, ಓಕೆನಾ? ನಮ್ಗೆ ಯಾಕೆ ಬೇರೆಯವ್ರ ಮನೆ ವಿಷಯ, ಅಥವಾ ನಾವ್ಯಾಕಪ್ಪ ಮಧ್ಯಕ್ಕೆ ಹೋಗಿ ತಗ್ಲಾಕೋಬೇಕು ಅನ್ನೋದು ಕೂಡ ಕೆಲವೊಬ್ರಿಗೆ ಇರುತ್ತೆ. ಸೊ ಅದರಿಂದ ಯಾರು ಕೆಲವೊಂದು ವಿಷಯಗಳ ಬಗ್ಗೆ ಬೇರೆಯವ್ರ ವಿಷಯಗಳ ಬಗ್ಗೆ ಮಾತಾಡಕ್ಕೆ ಹೋಗಲ್ಲ, ಓಕೆನಾ? ಬಟ್ ಸಮೀರ್ ಅವರು ಹಾಗೆ ಮಾಡಿಲ್ಲ. ಇಲ್ಲಿ ಅವರ ಪ್ರಾಣನ ಒತ್ತೆ ಇಟ್ಟು ತುಂಬಾನೇ ರಿಸ್ಕ್ ನ ತಗೊಂಡು ಆ ವಿಡಿಯೋ ಬಗ್ಗೆ ಮಾತಾಡಿದ್ದಾರೆ. ಯಾವ ತರ ಮಾತಾಡಿದ್ದಾರೆ ಅಂತಂದ್ರೆ, ಇಷ್ಟು ದಿನ ನಾವು ನೋಡ್ತಾನೆ ಇದ್ದೀವಿ ಸೌಜನ್ಯ ಕೇಸ್ ಬಗ್ಗೆ, ಬಟ್ ನಮ್ಗೆ ಅಷ್ಟು ಕ್ಲಿಯರ್ ಕಟ್ ಆಗಿ ಅದ್ರ ಬಗ್ಗೆ ಅರ್ಥ ಆಗಿರ್ಲಿಲ್ಲ. ಬಟ್ ಒಂದೇ ಶಾರ್ಟ್ ಅಲ್ಲಿ ತರ್ಟಿ ನೈನ್ ಮಿನಿಟ್ಸ್ ಇರುವಂತಹ ವಿಡಿಯೋದಲ್ಲಿ ತುಂಬಾ ಸವಿಸ್ತಾರವಾ ಸವಿಸ್ತಾರವಾಗಿ ಸೌಜನ್ಯ ಬಗ್ಗೆ ಪಿನ್ ಟು ಪಿನ್ ಅದರಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಅಂತ ತಿಳಿಸ್ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಹ್ಯಾಟ್ಸ್ ಆಫ್ ಸಮೀರ್ ಅವರೇ. ಏನೇ ಆಗಿರ್ಬೋದು, ನೀವು ಯಾವುದಕ್ಕೂ ಥ್ರೆಟ್ ಕಾಲ್ಸ್ಗಳು ನಿಮಗೆ ಬರೋದು ಕಾಮನ್. ದಯವಿಟ್ಟು ಯಾವುದಕ್ಕೂ ಹೆದರ್ಕೋಬೇಡಿ. ನಿಮ್ಮ ಒಂದು ಗಟ್ಸ್ ಇಂದ ನೀವು ಒಂದು ವಿಡಿಯೋನ ಮಾಡಿದ್ದೀರಾ, ಕೊನೆವರೆಗೂ ಆ ಸ್ಟ್ಯಾಂಡ್ ಹಾಗೆ ತಗೊಳ್ಳಿ, ಓಕೆನಾ? ಸೌಜನ್ಯಗೆ ನಿಮ್ಮ ಮುಖಾಂತರ ನಾನು ನ್ಯಾಯ ಸಿಗ್ಲಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇನ್ನೊಂದು ಹೇಳ್ಬೇಕು ಅಂತಂದ್ರೆ, ತುಂಬಾ ಅವ್ರಿಗೆ ಬ್ಲ್ಯಾಕ್ ಮೇಲ್ ಮಾಡ್ತಿದಾರಂತೆ ಕೆಲವೊಬ್ರು, ಅಂಡ್ ಥ್ರೆಟ್ ಕಾಲ್ಸ್ಗಳು ಬರ್ತಿದೆಯಂತೆ. ಯಾರ ವಿರುದ್ಧನಾದ್ರೂ ಮಾತಾಡ್ತೀವಿ ಅಂತಂದ್ರೆ ಅಥವಾ ಏನೋ ಒಂದು ಒಳ್ಳೆ ಕೆಲಸಗಳು ಮಾಡ್ತೀವಿ ಅಂದಾಗ ಈ ತರ ವಿಷಯಗಳು ಸರ್ವೇ ಸಾಮಾನ್ಯ ಅಂತಾನೆ ಹೇಳ್ಬೋದು. ದಯವಿಟ್ಟು ಇದನ್ನ ಫೇಸ್ ಮಾಡಿ. ನಿಮ್ಮೆಲ್ಲರ ಜೊತೆ ಇಡೀ ಕರ್ನಾಟಕ ಇದೆ ಆ್ಯಂಡ್ ಸೋಷಿಯಲ್ ಮೀಡಿಯಾ ಇದೆ, ಓಕೆನಾ? ಅಷ್ಟು ಸುಲಭವಾಗಿ ಯಾರನ್ನೂ ಏನೂ ಮಾಡೋಕ್ಕಾಗಲ್ಲ. ಏನಕ್ಕಪ್ಪ ಅಂತಂದ್ರೆ ಮೊದಲೆಲ್ಲ ಸೋಷಿಯಲ್ ಮೀಡಿಯಾ ಅನ್ನೋದು ಇರಲಿಲ್ಲ, ಬರೀ ಟಿವಿ ನ್ಯೂಸ್ ಚಾನಲ್ಗೆ ಎಲ್ಲರೂ ಅಡಿಕ್ಟ್ ಆಗಿದ್ವಿ. ಬಟ್ ಇವತ್ತು ದೂರದರ್ಶನ ಮಾಧ್ಯಮಗಳಿಗಿಂತನೂ ಸೋಷಿಯಲ್ ಮೀಡಿಯಾ ಅನ್ನೋದು ತುಂಬಾ ಫಾಸ್ಟ್ ಆಗಿ ಗ್ರೋ ಆಗ್ತಾ ಇದೆ. ಏನೇ ವಿಷಯ ಮಾಡಿದ್ರು, ಏನೇ ಕೆಟ್ಟ ಕೆಲಸ ಮಾಡಿದ್ರು ಆದಷ್ಟು ಬೇಗ ಜನಗಳನ್ನ ರೀಚ್ ಆಗ್ತೀವಿ. ಒಳ್ಳೆ ವಿಷಯನೂ ಅಷ್ಟು ಬೇಗ ರೀಚ್ ಆಗುತ್ತೆ, ಕೆಟ್ಟ ವಿಷಯನೂ ಅಷ್ಟು ಬೇಗ ರೀಚ್ ಆಗುತ್ತೆ. ಸೊ ಆದ್ರಿಂದ ಯಾವುದಕ್ಕೂ ಭಯ ಪಡಬೇಡಿ, ನಿಮ್ ಜೊತೆ ನಾವಿದೀವಿ ಅಂತಾನೆ ಹೇಳ್ಬೋದು. ಇನ್ನು ಹೇಳ್ಬೇಕು ಅಂದ್ರೆ ಆ ವಿಡಿಯೋ ಬಗ್ಗೆ ನಾನು ಏನಾದ್ರೂ ಹೇಳ್ಬೇಕು ಅಂತಂದ್ರೆ ವಿಡಿಯೋ ಆಸಮ್ ಆಗಿದೆ ಆಕ್ಚುಲಿ ಹೇಳ್ಬೇಕಂತಂದ್ರೆ. ಯಾರ್ಯಾರು ನೋಡಿಲ್ಲ ದಯವಿಟ್ಟು ಹೋಗಿ ನೋಡಿ, ಸಪೋರ್ಟ್ ಮಾಡಿ. ಹೇಳ್ಬೇಕು ಅಂತಂದ್ರೆ pin to pin pin to ಎಲ್ಲೂ ಕೂಡ ನಮ್ಮ ಮೈಂಡು ಡೈವರ್ಟ್ ಆಗಲ್ಲ. ನೆಕ್ಸ್ಟ್ ಏನು ನೆಕ್ಸ್ಟ್ ಏನು, ಒಬ್ಬ ವ್ಯಕ್ತಿ ಇಷ್ಟೊಂದೆಲ್ಲ ಕ್ರೈಮ್ಗಳನ್ನ ಮಾಡ್ಬೋದಾ ಅನ್ನೋದ್ರ ಬಗ್ಗೆ ಅದರಲ್ಲಿ ಪಿನ್ ಟು ಪಿನ್ ತೋರಿಸ್ಕೊಟ್ಟಿದ್ದಾರೆ. ಹ್ಯಾಟ್ಸ್ ಆಫ್ ಅಂತಾನೆ ಹೇಳ್ಬೋದು. ಕೆಲವೊಬ್ರು ಅವ್ರ ಬಗ್ಗೆ ನೆಗೆಟಿವ್ ಆಗು ಮಾತಾಡಿದ್ರೆ, ಕೆಲವೊಬ್ರು ಅವ್ರ ಬಗ್ಗೆ ಪಾಸಿಟಿವ್ ಆಗು ಮಾತಾಡಿದಿರಾ. ಬಟ್ ಸಮೀರ್ ಅವ್ರ ಬಗ್ಗೆ ನೆಗೆಟಿವ್ ಆಗಿ ಮಾತಾಡೋ ಅಂಥದ್ದು ಏನೂ ಇಲ್ಲ. ಆಮೇಲೆ ಅವರು ಯಾವುದೇ ರೀತಿಯ ದ್ವಂದ್ವ ವಿಷಯಗಳಿಗೆ ಅಲ್ಲಿ ಸಿಲು ಸಿಲುಕೊಂಡಿಲ್ಲ. ಅವ್ರು ಏನೇ ಆದ್ರೂ ಈ ಕೇಸ್ ಬಗ್ಗೆ ಡೈರೆಕ್ಟ್ ಆಗಿ ಹೇಳಿದ್ದಾರೆ, ಪಿನ್ ಟು ಪಿನ್ ಆಗಿ. ಕ್ರಾಸ್ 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 ಕ್ವಶನ್ಸ್ ಆಗಿರ್ಬೋದು, ಏನ್ ಹೇಳ್ಬೇಕು ಅಂತ ಇದ್ದಾರೆ ಅವರು ವಿಡಿಯೋದಲ್ಲಿ, ಅದನ್ನ ನೇರವಾಗಿ ಹೇಳಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಅದರಿಂದ ಅದ್ರ ಬಗ್ಗೆ ನಮಗೂ ಯಾವುದೇ ರೀತಿಯಾದ ದ್ವಂದ್ವ ಮನೋಭಾವ ಇಲ್ಲ, ಬೇರೆಯವ್ರಿಗೂ ಕೂಡ ಇರಬಾರ್ದು ಅಂತಾನೆ ಹೇಳಿ ನಾನು ಭಾವಿಸ್ತೀನಿ. ದಯವಿಟ್ಟು ಸಮೀರ್ ಅವ್ರಿಗೆ ಎಲ್ಲರೂ ಸಪೋರ್ಟ್ ಮಾಡಿ. ನಾವೆಲ್ಲ ಸಪೋರ್ಟ್ ಮಾಡಿದ್ರೆ ಇನ್ನೊಂದು ಜೀವ ಹಾನಿಯಾಗೋದನ್ನ ನಾವಿಲ್ಲಿ ತಡೆಗಟ್ಬೋದು ಅಂತಾನೆ ಹೇಳ್ಬೋದು. ಇಷ್ಟು ನಾನು ಸಮೀರ್ ಅವ್ರ ಬಗ್ಗೆ ಮಾತಾಡಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಎಲ್ಲರೂ ಈ ತರ ಸಿಚುವೇಶನ್ಗಳು ನಡೆದಾಗ ದಯವಿಟ್ಟು ಸಪೋರ್ಟ್ ಮಾಡಿ, ಎಲ್ಲರೂ ಮಾತಾಡಿ ಅಟ್ಲೀಸ್ಟ್, ಓಕೆನಾ? ಮಾತಾಡೋವಂಥ ಒಂದು ಸಿಚುವೇಶನ್ ನಮ್ಗೆ ಬಂದಾಗ ಒಂದು ನಮ್ಗೆ ಒಳ್ಳೆ ಪ್ಲಾಟ್ಫಾರ್ಮ್ ಇದೆ. ಮೊದಲು ನಮ್ಗೆ ವೇದಿಕೆ ಅನ್ನೋದಿರ್ಲಿಲ್ಲ, ಈಗ ಒಂದು ವೇದಿಕೆ ಅಂತ ಇದೆ. ನಮ್ಮ ಒಂದು ಅಭಿವ್ಯಕ್ತ ಮನೋಭಾವ ಅಥವಾ ನಮ್ಮ ಒಂದು ಏನಪ್ಪಾ ನಾವೇನಾದ್ರು ಶೇರ್ ಮಾಡ್ಕೋಬೇಕು ಅಂತಂದ್ರೆ ಮೊದಲು ನಮಗೆ ಪ್ಲಾಟ್ಫಾರ್ಮ್ ಅನ್ನೋದು ಇರ್ಲಿಲ್ಲ, ಇವಾಗ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ಬೇಗ ಜನಗಳನ್ನ ರೀಚ್ ಆಗ್ಬಿಟ್ಟು ದಯವಿಟ್ಟು ಈ ವಿಷಯದ ಬಗ್ಗೆ ಎಲ್ಲರೂ ಮಾತಾಡಿ, ಸಮೀರ್ ಅವ್ರಿಗೆ ಸಪೋರ್ಟ್ ಮಾಡಿ. ಹೆಚ್ಚು ಹೆಚ್ಚು ಇದೇ ತರ ವಿಡಿಯೋಗಳನ್ನ ಅವರು ಮಾಡಲಿ ಅಂತ ಹೇಳಿ ನನ್ನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಿಮಗೆ ಇದೇ ತರ ವಿಡಿಯೋಗಳು ಬೇಕು ಅಂತಂದ್ರೆ ಯಾವ ತರ ವಿಡಿಯೋಸ್ ನನ್ನಿಂದ ನೀವು ಎಕ್ಸ್ಪೆಕ್ಟ್ ಮಾಡ್ತೀರಾ ಅನ್ನೋದನ್ನ ನೀವು ಕಮೆಂಟ್ ಮುಖಾಂತರಲ್ಲೂ ಕೂಡ ವ್ಯಕ್ತಪಡಿಸ್ಬೋದು. Thank you for your supporting. ಇನ್ಸ್ಟಾಗ್ರಾಮ್ದಲ್ಲಿ ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡ್ತಿದ್ದೀರಾ, ಅದೇ ರೀತಿ ನನ್ನ ಯೂಟ್ಯೂಬ್ ಚಾನಲ್ ಕೂಡ ನೀವು ಸಪೋರ್ಟ್ ಮಾಡಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ.